ಎಲ್ಲರಿಗೂ ಶುಭೋದಯ. ನಾನು ದಿಕ್ಸೂಚಿ ಭಾಷಣ ಅಜಿತ್ ಅವ್ರದ್ದು ಇದ್ದಿದ್ದರಿಂದ ನಾನೇನು ಮಾತನಾಡೋದಿಲ್ಲ ಅಂತ ಅಂದ್ಕೊಂಡು ಬಂದಿದ್ದೆ. ಆದರೂ ಒಂದು 3 ನಿಮಿಷ ಮಾತನಾಡ್ತೇನೆ. ಮೊದಲಿಗೆ 1943ನೇ ಇಸ್ವಿಯಲ್ಲಿ, ಅಂದರೆ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಹುಟ್ಟಿದಂಥ ಈ ಒಂದು ಶ್ರೀ ಅಖಿಲ ಹವ್ಯಕ ಸಭಾ ಏನಿದೆಯೋ 81ನೇ ಸಂವತ್ಸರವನ್ನು ಕಂಡುಕೊಂಡು ಮೂರನೇ ಶ್ರೀ ಅಖಿಲ ವಿಶ್ವ ಹವ್ಯಕ ಸಮ್ಮೇಳನ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮೊದಲಿಗೆ ಎಲ್ಲರಿಗೂ ಕೂಡ ಶುಭಾಶಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಡಾಕ್ಟರ್ ಗಿರಿಧರ್ ಕಜೆ ಅವರ ಅಧ್ಯಕ್ಷತೆಯ ನೇತೃತ್ವದಲ್ಲಿ ಇಂಥ ಒಂದು ಹವ್ಯಕ ಸಮ್ಮೇಳನದಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಬೆಸೆಯುವಂತಹ ಒಂದು ಕಾರ್ಯಕ್ರಮವನ್ನು ಅವರ ನೇತೃತ್ವದಲ್ಲಿ ಅವರ ಸಹಭಾಗಿಗಳೊಂದಿಗೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದ ಪಟ್ಟಿಯನ್ನು ನೋಡಿದಾಗ ನನಗೆ ಡಾಕ್ಟರ್ ಗಿರಿಧರ್ ಕಜೆಯವರು ಫೋನ್ ಮಾಡಿ ಹೇಳಿದರು ನನಗೆ, 81 ದೇಶ ರತ್ನಗಳನ್ನು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂತ. ಅವರು ಫೋನ್ ಮಾಡಿದಾಗ ನಾನು ಅವತ್ತೊಂದು ಕಾರ್ಯಕ್ರಮದಲ್ಲಿ ಕೊಡಗಿನಲ್ಲಿದ್ದೆ. ನಾನು ಹೇಳಿದೆ ಮೊದಲೇ, ದೇಶರತ್ನ ಪ್ರಶಸ್ತಿಯನ್ನು ನೀವು ಕೊಡ್ತಾ ಇರ್ತಕ್ಕಂಥದ್ದು ಹೆಮ್ಮೆ. ಅದರ ಜೊತೆಗೆ ಅವರು ಹೇಳಿದರು ನನಗೆ, ಬರೀ ಒಂದೇ ಮಾತ್ರ ಅಲ್ಲ, ದೇಶರತ್ನ ಅಲ್ಲ, ಕೃಷಿ ರತ್ನ, ವಿದ್ಯಾರತ್ನ, ಹವ್ಯಕ ಸಾಧಕರುಗಳನ್ನು ಕೂಡ ನಾವು ಸನ್ಮಾನಿಸ್ತಿದ್ದೇವೆ ಅಂತೇಳಿ ಹೇಳಿದರು. ಈ ಒಂದು ಸನ್ಮಾನ ಏನಿದೆಯೋ ಅಂತಂದರೆ ಒಂದು ರೀತಿ ದೇಶವನ್ನು ರಕ್ಷಣೆ ಮಾಡುವಂಥವ್ರನ್ನ ಹುರಿದುಂಬಿಸಿ ಅವರಿಗೆ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ಜವಾಬ್ದಾರಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ಅದು ಯಾವುದೇ ಒಂದು ರಂಗ ಇರ್ಬೋದು, ದೇಶಕ್ಕೆ ಸೇವೆ ಮಾಡಿದವರು ಇರ್ಬೋದು, ಅಥವಾ ವಿದ್ಯಾರತ್ನ ಇರ್ಬೋದು, ಕೃಷಿಕ ರತ್ನ ಇರ್ಬೋದು, ಎಲ್ಲ ಒಂದು ರೀತಿ ಈ ಕಾರ್ಯಕ್ರಮ ಹೇಗಿದೆ ಅಂತಂದರೆ ವಿಭಿನ್ನವಾಗಿ ವೈವಿಧ್ಯಮಯವಾಗಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲ ರಂಗದವರನ್ನು ಗುರುತಿಸಿ ಅವರಿಗೆ ಸನ್ಮಾನಿಸಿ ಹುರಿದುಂಬಿಸ್ತಕ್ಕಂಥ ಕೆಲಸ ಈ ದೇಶದ ಉನ್ನತಿಗಾಗಿ, ದೇಶದ ಒಂದು ಸದೃಢ ಭಾರತದ ನಿರ್ಮಾಣಕ್ಕಾಗಿ ನೀವು ಮಾಡಿರ್ತಕ್ಕಂಥ ಒಂದು ಧ್ಯೇಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಈ ಸಂದರ್ಭದಲ್ಲಿ. ಯಾಕೆ ಅಂತಂದರೆ ವಿವಿಧ ರಂಗವನ್ನು ಗುರುತಿಸಿ ನೀವು ಸನ್ಮಾನವನ್ನು ಮಾಡ್ತಾ ಇದ್ದೀರಿ. ಇಂಥ ಒಂದು ರೀತಿಯ ಹೆಮ್ಮೆಯ ಕೆಲಸ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಭಾಗವಾಗಿದ್ದಕ್ಕೆ ನನಗೂ ಕೂಡ ಹೆಮ್ಮೆ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮ ಕೇಂದ್ರ ಬಿಂದುಗಳು ಈ ದೇಶವನ್ನು ಕಾಯ್ದು ನಾವು ಇವತ್ತೆಲ್ಲ ಇಷ್ಟೊಂದು ಸುಭದ್ರವಾಗಿದ್ದೇವೆ ಅಂತಂದರೆ ಅದು ಅವರು ಹರಿಸಿರ್ತಕ್ಕಂಥ ಬೆವರು ಮತ್ತು ಅವರು ಸುರಿಸಿರ್ತಕ್ಕಂಥ ರಕ್ತ ಏನಿದೆಯೋ ಅದರಿಂದ ಇವತ್ತು ಈ ದೇಶ ಸುಭದ್ರವಾಗಿದೆ ಅಂತಂದರೆ ಅದರ ಕೀರ್ತಿ ಅವರಿಗೆ ಸಲ್ಲಬೇಕು. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಅದಕ್ಕೆ ನಾನು ಹೇಳಿದ್ದು, ಈ ಭಾಗದ ಒಂದು ಕಾರ್ಯಕ್ರಮದ ಒಂದು ಭಾಗವಾಗಿರ್ತಕ್ಕಂಥದ್ದು ನನಗೆ ಹೆಮ್ಮೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳಿ. ಇವತ್ತು ಈ ದೇಶ ಸುಭದ್ರವಾಗಿದೆ ಅಂತಂದರೆ ಅವರು ಗಡಿನಾಡಲ್ಲಿ ನಿಂತು ನಮ್ಮನ್ನೆಲ್ಲ ರಕ್ಷಿಸಿ ನಮ್ಮನ್ನು ಕಾಯ್ದು ಇವತ್ತು ನಮ್ಮನ್ನು ಸುಭದ್ರವಾಗಿ ಇರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನನಗೆ ನಾನು ಸ್ವಲ್ಪ ಸ್ವಾಮಿ ವಿವೇಕಾನಂದರವರ ಅವರ ಚಿಂತನೆಗಳು ಏನಿದೆಯೋ, ನಾನು ಅವರ ಚಿಂತನೆಗಳು ಅಜರಾಮರ. ಅಂದರೆ I am very fond of Swami Vivekananda. ಅವರ ಪಂಚಮಂತ್ರಗಳು ನಾವು ಕಾಣ್ತಕ್ಕಂಥದ್ದು ಎಲ್ಲಿ ಅಂತಂದರೆ, ಈ ದೇಶ ಸೇವೆ ಮಾಡ್ತಕ್ಕಂಥ ನಮ್ಮ ಸೈನಿಕರು ಏನಿದಾರೋ ಅವ್ರು ಏನು ಪಂಚಮಂತ್ರಗಳನ್ನು ಹೇಳಿದ್ದಾರೋ ಅದರಲ್ಲಿ ಶಿಸ್ತು, ನೀವು ಮಿಲಿಟರಿಯಲ್ಲಿ ನೋಡ್ತೀರಿ, ಮೊದಲನೇದಾಗಿ ಶಿಸ್ತು, ಎರಡನೇದಾಗಿ ಶ್ರಮ, ಮೂರನೇದಾಗಿ ನೋಡಿ ಸಮಯ ಪ್ರಜ್ಞೆ. ಅವ್ರೇನಾದ್ರು ಸಮಯವನ್ನು ಮರೆತು ಬಿಟ್ಟರೆ ನಾವೆಲ್ಲ ಈ ಸುಸ್ಥಿತಿಯಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ನಾಲ್ಕನೇ ಪಂಚಮಂತ್ರ ಏನು ಅಂತಂದರೆ ಆತ್ಮವಿಶ್ವಾಸ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರ್ತಕ್ಕಂಥ ಒಂದು ಚೈತನ್ಯ. ಆ ಚೈತನ್ಯ ಏನು ಅಂದರೆ ಅವರಲ್ಲಿ ಇರ್ತಕ್ಕಂಥ ಆತ್ಮವಿಶ್ವಾಸ, ನನ್ನ ದೇಶವನ್ನು ನಾನು ರಕ್ಷಣೆಯನ್ನು ಮಾಡ್ತೇನೆ ಅನ್ನೋ ಒಂದು ಆತ್ಮವಿಶ್ವಾಸ ಅವರಲ್ಲಿ ಇರ್ತಕ್ಕಂಥದ್ದು. ಕೊನೆಯದಾಗಿ ಸ್ವಾಮಿ ವಿವೇಕಾನಂದರು ಹೇಳ್ತಕ್ಕಂಥದ್ದು ನಿರ್ಭಯತೆ ಅಂತೇಳಿ ಒಂದು ಮಾತನ್ನು ಹೇಳ್ತಾರೆ. ನಿರ್ಭಯತೆ ಅಂತಂದರೆ ಧೈರ್ಯ ಅಂತ. ಧೈರ್ಯ ಎಲ್ಲಿರ್ತದೆ ಅಂತಂದರೆ ನೋಡಿ, ನಾವೇನು ದೇಶ ಅಂತ ಹೇಳ್ತೀವಿ, ಇವತ್ತು ನಾವು ದೇಶರತ್ನ ಅನ್ನೋ ಅವಾರ್ಡನ್ನು ಅವ್ರಿಗೆ ಕೊಡ್ತೀವಿ. ದೇಶ ಅಂದ್ರೆ ಏನು? ನಮ್ಮ ಆತ್ಮ. ನಮ್ಮ ದೇಶ ನಮ್ಮ ಆತ್ಮದಲ್ಲಿ ಇದ್ದಾಗ ಮಾತ್ರ ನಾವು ಸಂರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಅವರು ಆ ಧೈರ್ಯದಿಂದ, ಆ ನಿರ್ಭಯತೆಯಿಂದ ನಮ್ಮನ್ನೆಲ್ಲ ಕಾಪಾಡಿದಂಥವ್ರು. ಹಾಗಾಗಿ ಅವರಿಗೆ ನಾವು ಇವತ್ತು ಸನ್ಮಾನ ಮಾಡ್ತಕ್ಕಂಥದ್ದು ಬಹುಮುಖ್ಯವಾದಂಥ ಒಂದು ನಿರ್ಣಯವನ್ನ ಈ ಒಂದು ಹವ್ಯಕ ಸಮ್ಮೇಳನ ತೆಗೆದುಕೊಂಡಿದೆ. ಅದನ್ನು ಕೂಡ ಈ ಒಂದು ಸಮ್ಮೇಳನದ ಒಂದು ಮುಖ್ಯ ಉದ್ದೇಶ ಕೂಡ ವಿಶ್ವದಾದ್ಯಂತ ಇಂಥ ಒಂದು ಸಂದೇಶವನ್ನ ಸಾರಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವು ಎಲ್ಲ ರಂಗವನ್ನ ಗುರುತಿಸಿ ಇವತ್ತು ಅವರಿಗೆ ನಾವು ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ, ಸುಸಂದರ್ಭದಲ್ಲಿ ಭಾಗಿಯಾಗ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಾನು ಈ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ, ದೇಶರತ್ನಗಳನ್ನ ಸನ್ಮಾನ ಮಾಡುವಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೆ ಕೃತಜ್ಞತೆಗಳನ್ನ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಸ್ಟಿಸ್ ಸಂದೇಶ್ HP ಅವರ ನುಡಿಗಳಿಗಾಗಿ ಅತ್ಯಂತ ಪ್ರೀತಿ ಗೌರವದ ವಂದನೆಗಳನ್ನು.